कारण ये रीत तौंदू आवृत्त आ यज्ञ धारण के लिए सर्व रोग निवारण शास्त्र प्रतिशत इवती दिवस शासक आरंभ विशेषवाद विघ्न अज्ञात समस्या मुंदरी बारिगेश्वर सतुप्तर कोवीकार ಎಲ್ಲರಿಗೂ ಕ್ಷೇಮ ಸ್ಥೇಯವಾಗಿದೆ ಅವರೇ ಆರೋಗ್ಯ ಕೊಟ್ಟು ಲೋಕಕ್ಕೆ ಸುಭಿಕ್ಷೆಯನ್ನು ಅನುಗ್ರಹ ಮಾಡಿ ಯಾವುದೇ ರೀತಿಯ ಮೃತ್ಯುಗಂಟಗಳಿದೆ ಅದನ್ನೆಲ್ಲ ಪರಿಹಾರ ಮಾಡಿ ಪರವು ರಾಜ್ಯದಿಂದೆಲ್ಲ ಬಂದು ಆ ಸೇವೆಯಲ್ಲಿ ಭಾಗಿಯೊಳುವಾಗ ಮುಂದಕ್ಕೆ ಉತ್ತರೋತ್ತರ ಭವಿಷ್ಯದಲ್ಲೇ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಕ್ಷೇತ್ರಾಭಿವೃದ್ಧಿ ಪೂರ್ವಕ ನಮ್ಮೆಲ್ಲರ ಮನಸ್ಸು ಹೆಚ್ಚು ಶೀಘ್ರ ಅನುಗ್ರಹ ಮಾಡಿ ಸಕಲ ಕಾರ್ಯಕ್ಕೆ ಕೊಟ್ಟು ನೀವು ಕೂಡ ಮಾಡ್ತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಅನ್ಯದಿಂದ ಬರತಕ್ಕಂಥ ತೊಂದರೆಗಳು ಎಂಥ ಆಪತ್ತಿಗಳು ಅಪಮೃತ್ಯಾದಿ ಕಂಟಕ ಗ್ರಹಚಾರ ದೋಷ ಎಲ್ಲವನ್ನು ಪರಿಹಾರ ಮಾಡಿ ಎಲ್ಲ ಕಾರ್ಯಕ್ಕೆ ಉತ್ತರೋತ್ತರ ಯಶಸ್ಸನ್ನು ಕೊಟ್ಟು ಕಾಪಾಡತಕ್ಕಂಥ

शुद्ध स्पटीक संशम शुद्ध विद्या प्रदायक शुद्धम सच्चेदाननंदम सदाशिवे सदे लग्न सचिव तदेव ताराफल विद्यालम दीवबल तदेव लक्ष्मीपतेज क्यण से कर्मण तो मुहूर्तमस्तुति क्यों कर्मणूर्तमस्तु ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ಹಿಂದೆ ಪ್ರಶ್ನೆ ಚಿಂತನೆ ಪ್ರಕಾರ ಕಂಡು ಕಂಡು ಬಂದ ರೀತಿಯಲ್ಲಿ ಶುದ್ಧ ಎಲ್ಲೆಣ್ಣೆಯನ್ನು ದೇವರಿಗೆ ಅಭಿಷೇಕ ಮಾಡಬೇಕು ಅಭಿಷೇಕ ಮಾಡಿದ ನಂತರ ಆ ಎಣ್ಣೆಯನ್ನು ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಕೊಡಬೇಕು ಇದರಿಂದ ಭಕ್ತಾದಿಗಳಲ್ಲಿ ಏನಾದರೂ ತೊಂದರೆಗಳಿದ್ದರೆ ಚರ್ಮ ರೋಗ ಕಫ ಈ ಥರ ಯಾವ ತೊಂದರೆಗಳಿದ್ರೆ ಇದು ನಿವಾರಣೆ ಆಗ್ತದೆ ಇದು ಸಾರ್ವಜನಿಕರಿಗೆ ಔಷಧಿಯಾಗಿ ಸಿಗ್ತದೆ ಅನ್ನೋದು ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದ ವಿಚಾರ ಆ ಪ್ರಕಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಆಡಳಿತ ಮಂಡಳಿ ವ್ಯವಸ್ಥಾಪನಾ ಮಂಡಳಿಯವರು ಈಶ್ವರ ಭಟ್ರು ಮತ್ತು ಅವರೆಲ್ಲ ತಂಡದವರು ಇವತ್ತಿನಿಂದ ಪ್ರತಿ ತಿಂಗಳಿಗೆ ಒಂದು ಒಳ್ಳೆಯ ದಿವಸವನ್ನು ನೋಡಿ ಶುದ್ಧ ಎಳ್ಳೆಣ್ಣೆಯ ಅಭಿಷೇಕವನ್ನು ಆ ಮಹಾಲಿಂಗೇಶ್ವರ ದೇವರಿಗೆ ಮಾಡುವಂತಹ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ ಭಕ್ತಾದಿಗಳು ಈಗಲೇ ಎಷ್ಟೋ ಜನ ಈ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ ನಾನು ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು ಸಾನ್ನಿಧ್ಯ ವೃದ್ಧಿಗೆ ಬೇಕಾಗುವಂತ ಎಲ್ಲ ಪೂಜ್ಯ ಪುರಸ್ಕಾರಗಳನ್ನು ವಿಶೇಷ ಕಾರ್ಯಕ್ರಮಗಳನ್ನು ಈ ಸನ್ನಿಧಿಯಲ್ಲಿ ನಾವು ಮಾಡ್ತೇವೆ ಅದರ ಜೊತೆಗೆ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರ ಕೆಲಸಗಳನ್ನು ಕೂಡ ನಾವು ಒಂದು ಹತ್ತು ಹದಿನೈದು ದಿವಸದಲ್ಲಿ ಆರಂಭ ಮಾಡುವಂತ ಕೆಲಸವನ್ನು ಮಾಡ್ತೇವೆ ಒಂದು ಒಂದೂವರೆ ಎಕರೆ ಜಾಗವನ್ನು ಏನು ಖರೀದಿ ಮಾಡಬೇಕು ಅಂತ ನಾವು ಆಶಯವನ್ನು ವ್ಯಕ್ತಪಡಿಸಿದ್ದೇವೆ ಆ ಎರಡು ಭಾಗದಲ್ಲಿ ನಮ್ಮ ಸ್ಮಶಾನದ ಎದುರುಗಡೆ ಇರುವಂತಹ ಒಂದೂವರೆ ಎಕರೆ ಜಾಗ ಎರಡೂ ಮಾಲಕರ ಹತ್ರ ಮಾತುಕತೆಯನ್ನು ಕೂಡ ನಡೆಸಿದ್ದೇವೆ ಒಂದು ಎರಡು ದಿವಸದಲ್ಲಿ ಆ ಒಂದೂವರೆ ಎಕರೆ ಜಾಗವನ್ನು ಕೂಡ ನಮ್ಮ ದೇವಸ್ಥಾನಕ್ಕೆ ಖರೀದಿ ಮಾಡುವ ಮುಖಾಂತರ ದೇವಸ್ಥಾನ ಮತ್ತೆ ದೇವರು ಮತ್ತೆ ಸ್ಮಶಾನದ ಮಧ್ಯೆ ಇರುವಂತಹ ಎಲ್ಲ ವ್ಯವಸ್ಥೆಗಳು ಅದು ದೇವರ ಹೆಸರಿನಲ್ಲಿ ಇರಬೇಕು ಮತ್ತೆ ಯಾವ ಅಡೆತಡೆಗಳು ಇರಬಹ ಇರಬಾರ್ದು ಅನ್ನುವ ದೇವರ ಆಶಯ ಏನಿದೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಕೆಲಸವನ್ನು ಮಾಡ್ತೇವೆ ೇಶ್ವರ ದೇವರ ಸನ್ನಿಧಿಯಲ್ಲಿ ಈ ಹಿಂದೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡುಬಂದಂತೆ ದೀಪಾವಳಿ ದಿವಸ ನಾವು ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಳ್ಳೆಣ್ಣೆ ಅಭಿಷೇಕ ಮಾಡಿದ್ದೆವು ಅದನ್ನು ಪ್ರಸಾದ ರೂಪದಲ್ಲಿ ಭಕ್ತರಿಗೆ ನೀಡಿದ್ದೇವೆ ಅದು ಭಕ್ತರಿಗೆ ಒಳ್ಳೆ ಪ್ರಯೋಜನವಾಗಿ ಈಗ ಭಕ್ತರ ಸಲಹೆಯಂತೆ ಪ್ರತಿ ತಿಂಗಳು ಕೂಡ ಎಳ್ಳೆಣ್ಣೆ ಅಭಿಷೇಕ ಮಾಡುವಂತಹ ನಿರ್ಧಾರವನ್ನು ನಮ್ಮ ಸಮಿತಿಯು ಮಾಡಿದೆ ಪ್ರತಿಯೊಬ್ಬ ಭಕ್ತರು ಇನ್ನೂರು ರೂಪಾಯಿಯ ರಶೀದಿಯನ್ನು ಪಡೆದು ಅದಕ್ಕೆ ಡ್ರಮ್ಮಿಗೆ ಎಳ್ಳೆಣ್ಣೆ ಸುರಿಬೇಕು ಇಪ್ಪತ್ತೊಂಬತ್ತು ದಿವಸ ನಿಮಗೆ ಕಾಲಾವಕಾಶ ಇರ್ತದೆ ಮೂವತ್ತನೇ ದಿವಸ ನಾವು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡುತ್ತೇವೆ ನಂತರ ನೀವು ಆ ರಶೀದಿಯನ್ನು ಪಡೆದು ನಿಮ್ಮ ಪ್ರಸಾದವನ್ನು ಸ್ವೀಕರಿಸಬೇಕು ಹಾಗೆ ಎಲ್ಲ ಭಕ್ತರಿಗೆ ಭಕ್ತರ ಸಲಹೆಯಂತೆ ನಾವು ಇದನ್ನು ಕಾರ್ಯಗತಗೊಳಿಸಿದ್ದೇವೆ ಎಲ್ಲ ಭಕ್ತರಿಗೂ ಆ ಮಹಾಲಿಂಗೇಶ್ವರ ದೇವರು ಒಲಿತನ್ನು ಮಾಡಲೆಂದು ನಮ್ಮ ಸಮಿತಿಯು ಹಾರೈಸುತ್ತದೆ